ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು, ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಿದ್ದಲ್ಲಿ ಹೇಗೆ ನಾವು ಸರಳವಾಗಿರುವಂತಹ ರೆಮಿಡೀಸ್ ಮುಖಾಂತರ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ. ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ಇತ್ತೀಚೆಗೆ ಒಂದು ಫಂಕ್ಷನ್ಗೆ ಹೋದಾಗ ನನಗೆ ಅನಿಸಿದ್ದು ಆಗಿದ್ದಂಥ ಅನುಭವ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಫಂಕ್ಷನ್ಸ್ಗೆ ಹೋದಾಗ ಮುತ್ತೈದೆಯರನ್ನ ಒಂದು ಸಾಲಿನಲ್ಲಿ ಕರೀತಾರೆ, ಅವರಿಂದ ಆಶೀರ್ವಾದ ತಗೊಳ್ಳುವಂಥದ್ದು. ಈ ವಿಧವೆಯರನ್ನ ಒಂಥರ ಸ್ತ್ರೀಗಳನ್ನ ದೂರ ಉಳಿಸಿರ್ತಿರುತ್ತೆ. ಅಂದರೆ ಅವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಗಲ್ಲ ಇವ್ರನ್ನ ಕರೆದಾಗ. ಅವ್ರು ನೋಡಿದಾಗ ಎಲ್ಲೋ ಒಂಥರ ಬೇಸರ ಆಯಿತು. ಯಾಕಂದರೆ ಅವ್ರೇನು ಕೇಳ್ಕೊಂಡು ಬಂದಿರೋದಿಲ್ಲ ಆ ರೀತಿ ಆಗಬೇಕು ಅಂತ. ಅನಿವಾರ್ಯ ಕಾರಣಗಳಿಂದ ಕೆಲವರು ಏನೋ ಒಂಥರ ಯಂಗ್ ಏಜ್ನಲ್ಲೇ ಆ ಒಂದು ಸ್ಥಿತಿಗೆ ತಲುಪಿರ್ತಾರೆ. ಸೊ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆನೂ ಸಿಗಲ್ಲ, ಇಂಪಾರ್ಟೆಂಟು ಸಿಗಲ್ಲ, ಅದರಲ್ಲೂ ಡಿಫ್ರೆನ್ಶಿಯೇಟ್ ಕೂಡ ಮಾಡ್ತಾರೆ. ಇವ್ರು ಬೇಡ, ಮುತ್ತೈದೆಯರು ಬಂದರೆ ಸಾಕು, ಇವ್ರ ಆಶೀರ್ವಾದ ತಗೊಳ್ಳಿ ಅನ್ನೋ ಥರ. ಸೊ ಈ ಥರ ಸ್ತ್ರೀಯರದು ಲೈಫ್ ಅಷ್ಟೇನಾ? ಅವ್ರಿಗೇನು ಇಂಪ್ರೂವ್ಮೆಂಟ್ಸ್ ಅನ್ನುವಂಥದ್ದು ಆಗಲ್ವಾ? ಹಾಗೆ ಉಳಿದ್ಬಿಡ್ಬೇಕಾ ಲೈಫ್ ಲಾಂಗು? ಅವರಿಗೂ ಎಲ್ಲೋ ಒಂದು ಕಡೆ ಮನ್ಸಿಗೆ ಬೇಜಾರಾಗಿರುತ್ತೆ. ಹೇಗೆ ಅದರಿಂದ ಹೊರಗಡೆ ಬರುವಂಥದ್ದು, ಇದಕ್ಕೇನಾದರೂ ಪರಿಹಾರಗಳು ಮಾಡ್ಕೊಳ್ಳುವಂಥದ್ದು ಅಥವಾ ಅವ್ರ ಮೈಂಡ್ ಸೆಟ್ ಬದಲಾಯಿಸ್ಕೊಳ್ಳುವಂಥದ್ದು. ತುಂಬ ಜನ ಕುಗ್ಗೋಗ್ತಾರೆ, ಸಾಕಷ್ಟು ಫಂಕ್ಷನ್ಸ್ ಅಟೆಂಡ್ ಮಾಡೋದೇ ಇಲ್ಲ. ಇನ್ನು ಕೆಲವ್ರು ಬಂದಾಗ ಆ ರೀತಿ ಬೇಸರದ ಒಂದು ವಿಚಾರ ನೋಡಿದಾಗ ಸ್ವಲ್ಪ ಬೇಜಾರಾಯ್ತು ಗುರುಗಳೇ. ಅದಕ್ಕೆ ಹೇಗೆ ಅವ್ರು ಅದರಿಂದ ಓವರ್ಕಮ್ ಮಾಡುವಂಥದ್ದು ಅಥವಾ ಹೊರಗೆ ಬರುವಂಥದ್ದು, ಈ ವಿಚಾರವಾಗಿ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದು ನೋವು ವ್ಯಥೆಯನ್ನು ವ್ಯಕ್ತಪಡಿಸುವಂಥ ವಿಚಾರ.
ಹ್ಮ್
ಆದರೂ ಪ್ರೀತಿಯ ಬಂಧುಗಳೇ, ಇಲ್ಲೊಂದು ರಹಸ್ಯ ಅಡಗಿದೆ. ನೀವೇನಾದರೂ ಎಚ್ಚೆತ್ತುಕೊಂಡ್ರೆ, ಬಹಳ ಪ್ರಮುಖವಾಗಿ ತಾವೇನಾದರೂ ಎಚ್ಚೆತ್ತುಕೊಂಡ್ರೆ ಸಮಾಜ ಮಾತ್ರ ಹಾಗೆ ನೋಡುತ್ತೆ. ಬಹುಶಃ ಅದು ಎಲ್ಲಿಂದಲೋ ಬಂದುಬಿಟ್ಟಿರುತ್ತೆ. ಆಮೇಲೆ ಕೆಲವೊಂದು ಅದಕ್ಕೆ ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಗುರುಮುಖಮನದಿತ್ಯ ಪ್ರಾಹ ವೇದಾನ್ ಅಶೇಷ ನರಪದ ಪ್ರಕ್ಲುಪ್ತಂ ಶುಲ್ಕ ಮಾದಾತು ಕಾಮಃ ಶ್ವಶರಮಮರ ಮಂದ್ಯಂ ರಂಗನಾಥ ಏನೆಲ್ಲ ಹೇಳ್ಕೊಂಡು ಹೋಗುತ್ತೋ ಬಹಳ ಅದ್ಭುತವಾಗಿರೋಂಥದ್ದು. ವಾಗ್ ವೈಖರಿಯಲ್ಲಿ ಕೆಲವೊಂದು ಸ್ಮೃತಿಗಳಲ್ಲಿ, ನಾನು ಶ್ರುತಿ ಮಾತಾಡ್ತಿಲ್ಲ, ಸ್ಮೃತಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಯಾಯ ಕಾಲಘಟ್ಟಕ್ಕೆ ಈಗ ಬಾಲ್ಯದಲ್ಲಿ ಇದ್ದ ಹುಡುಗ ಯೌವನದಲ್ಲಿ ಹಾಗೇ ಆ ತರಳೆ ಆಟಗಳಾಡೋಕ್ಕೆ ಬರಲ್ಲ. ಅದೇ ಯೌವನದಲ್ಲಿ ಆಡಿದ್ದ ಆ ಆಟಗಳು ಅವನ ವೃದ್ಧಾಪ್ಯದಲ್ಲಿ ಆಡೋಕ್ಕೆ ಬರಲ್ಲ. ಇಲ್ಲಿ ಬದಲಾವಣೆ ಇರ್ತವೆ. ಹಾಗೆ ಇಲ್ಲಿ ಸ್ಮೃತಿಗಳಲ್ಲಿ ನಾವು ಬದಲಾವಣೆ ಮಾಡ್ಕೋಬಹುದು. ಮುಂದೆಂದೋ ಯಾವುದೋ ಯುಗದಲ್ಲಿ ಯಾವುದೋ ಇನ್ನೊಂದು ಯುಗಕ್ಕೆ ಅಪ್ಲೈ ಆಗಲ್ಲ. ಎಸ್ ಎಸ್ ಎಲ್ ಸಿ ಪುಸ್ತಕಗಳು ನಿಮ್ಮ ಫಸ್ಟ್ ಪಿ ಯುನಲ್ಲಿ ಅಪ್ಲೈ ಆಗಲ್ಲ. ಇಷ್ಟು ತಿಳ್ಕೊಂಡ್ರೆ ಸಾಕು. ಇನ್ನು ನಾನು ವಿಷಯಕ್ಕೆ ಬರೋದಾದರೆ, ಈ ಹೆಣ್ಣು ಮಗು ವೈಧವ್ಯ ಇದೆಯಲ್ಲ ಅದೊಂದು ಶಾಪ, ವೈಧವ್ಯ ಇದೆಯಲ್ಲ ಅದೊಂದು ನೋವು, ವೈಧವ್ಯ ಇದೆಯಲ್ಲ ಅದೊಂದು ದುರಂತ, ವೈಧವ್ಯ ಇದೆಯಲ್ಲ ಅದೊಂದು ಹೇಳಲಾಗದ ಕಹಿ ಸತ್ಯ. ಹೇಗೆ ಅದರ ಬಗ್ಗೆ ಮಾತಾಡಬೇಕಾದ್ರೂ ನೋವಿಂದಲೇ ವ್ಯಕ್ತಪಡಿಸ್ಬೇಕಾಗತ್ತೆ. ನಿಜ, ಸಮಾಜ ಹೇಗೆಲ್ಲ ಕೂಡ ಅವರನ್ನು ಕಾಣುತ್ತೆ ಅಂತಂದರೆ, ಆ ಸಮಾಜ ನೋಡೋದಿರಲಿ, ಅವರ ಬಂಧುಗಳು ಕೂಡ, ಅವರ ಸಂಬಂಧಿಕರು ಕೂಡ ಹೇಗೆ ನೋಡ್ತಾರೆ ಅಂತಂದರೆ, ಯಾವುದೇ ಹಬ್ಬ ಹರಿದಿನಗಳು ಕರಿಬೇಕಾದ್ರೂ ಕೂಡ ಯೋಚನೆ ಮಾಡ್ತಾರೆ.
ಹೌದು, ಹ್ಮ್
ಆಮೇಲೆ ಕೆಲವೊಂದು ಮಾತುಗಳನ್ನು ಅವ್ರ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡಲ್ಲ. ಇನ್ನು ವಿಧವೆಯರ ಹತ್ರ ಏನಾದರೂ ಕೂಡ ಅವರಿಗೆ ಸಂಬಂಧಪಟ್ಟದ್ದು ಅಥವಾ ಅವರಿಂದ ತಿಳ್ಕೊಳ್ಬೇಕಾದ್ರೂ ಕೂಡ, ಅರೆ ಅವ್ರ ಹತ್ರ ಯಾಕೆ ತಿಳ್ಕೊಬೇಕು ಬಿಡು, ಅವ್ರನ್ನ ಯಾಕೆ ಕೇಳಬೇಕು ಬಿಡು, ಈ ರೀತಿಯಾಗಿ ಅವರ ಬಂಧು ಬಾಂಧವರು ಕೆಲವೊಂದು ಶುಭ ಸಮಾರಂಭಗಳಿಗೆ ದೂರ ಇಡ್ತಾರೆ. ಇನ್ನು ರಕ್ತ ಸಂಬಂಧಗಳಲ್ಲೇ ಬಹುಶಃ ಏನೋ ಅವ್ರ ಜೊತೆಲಿದ್ದಾರೆ, ನಾನು ಹೇಳ್ತಿರೋದು ಸೊಸೆ, ಮಗ, ಮಕ್ಕಳು ಕೂಡ ಅವರನ್ನೊಂದು ರೀತಿ ನೋಡ್ತಾರೆ. ಹಾಗಾಗಿ ಬಹಳ ನೋವಾಗ್ಬಿಡುತ್ತೆ, ಬಹಳ ದುಃಖ ಆಗತ್ತೆ, ಅರೆ ನಾನೇನು ಮಾಡಿದ್ದೀನಿ ಅಂಥದ್ದು ಅಂತ ಪಾಪ ಅವ್ರಿಗೆ ನೋವಾಗತ್ತೆ.
ಹೌದು. ಹ್ಮ್
ಈಗ ಗೌರ್ಮೆಂಟ್ ಜಾಬ್ ಮಾಡ್ತಿದ್ದಾನೆ, ಜಾಬ್ ಇದ್ದಾಗ ಆತನ ಗೌರವ ಇತ್ತು ಅಂದರೆ ಗೌರ್ಮೆಂಟ್ ಜಾಬ್ ಅಂದ ಕೂಡಲೇ ಆತನಿಗೆ ಕೆಲಸ ಮಾಡಕ್ಕೆ ಬರುತ್ತೆ.
ಹ್ಮ್
ರಿಟೈರ್ಡ್ ಆದಮೇಲೆ ಆ ಕೆಲಸ ಮಾಡಕ್ಕೆ ಬರಲ್ಲ ಅಂತಲ್ಲ, ಆದರೆ ಗೌರ್ಮೆಂಟ್ ಜಾಬ್ ಇಲ್ಲ ಅಷ್ಟೇ.
ಹ್ಮ್
ಆ ಒಂದು ಏನು ಮಾಡ್ತಾ ಇದ್ರೆ ವೃತ್ತಿ, ಆದ್ದರಿಂದ ನಿವೃತ್ತಿ ಹೊಂದಿದ್ದಾರೆ. ಇಷ್ಟೇ ತಿಳ್ಕೊಳ್ಳಿ, ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಹಾಗಂತಲ್ಲ ಅವ್ರು ಮನುಷ್ಯರಲ್ವಾ? ಅವರಿಷ್ಟು ದಿವಸ ನಿಮ್ಮನ್ನು ಗೌರ್ಮೆಂಟ್ ಜಾಬಲ್ಲಿದ್ದಾಗ, ಅವರಿಗೆ ಅಧಿಕಾರ ಇದ್ದಾಗ ಏನೇನು ನಿಭಾಯಿಸಿದ್ರೋ ಅವೆಲ್ಲವೂ ಕೂಡ ಮಾಡ್ಕೊಂಡು ಬಂದಿರೋಂಥ ವ್ಯಕ್ತಿಗೆ ಸರಿ ಆ ಒಂದು ಗೌರ್ಮೆಂಟ್ ಜಾಬ್ ಬಿಟ್ಟ ತಕ್ಷಣ ಅವರಿಗೆ ನಿನಗೆ ಗೌರವ ಕೊಡೋದೇ ಬೇಡ ಅಂತನಾ? ಅವ್ರು ಈ ಹಿಂದೆ ಮಾಡಿದ್ದದ್ದು ಏನೋ ನಿಮಗೆ ಮನಸ್ಸಿಗೆ ತಾಚ್ತಾನೆ ಅಂತ ಅನ್ನಿಸ್ಲಿಲ್ವಾ? ಬಹುಶಃ ನಾವೇನಾದರೂ ವಿಧವೆಯ ವಿಚಾರದಲ್ಲಿ ಏನಾದರೂ ಕೀಳಾಗಿ ನೋಡುವುದಾದರೆ ಅವರನ್ನು ದುಃಖದಿಂದ, ಅವರನ್ನು ದುಃಖ ಮಾಡೋದಂದ್ರೆ ತುಂಬ ನಿಂದನೆಗಳಿಗೆ, ಅವಳಿಗೆ ನಿಮ್ಮಿಂದಲೇ ಹೀಗಾಯಿತು, ಹಾಗೆ ಹೀಗೆ, ಅವ್ರಿಗೆ ಚೆನ್ನಾಗಿದ್ದರು, ನೀವೇನೋ ಯಾವುದೇದೋ ತೆಗೆದು ಬಿಡ್ತೀರಿ, ನೀವು ಮನೆಯಲ್ಲಿ ಬೈದಿದ್ದಕ್ಕೋ ಅಥವಾ ಹೀಗೆ ಅಂದಿದ್ದಕ್ಕೋ, ನೀವು ಆಗ ನಡ್ಕೊಂಡಿದ್ದಕ್ಕೋ ಹೀಗಾಯಿತು, ಏನೇನೋ ಹೇಳ್ತೀರಿ. ಇದು ಯಾವುದು ಅಲ್ಲ, ಪೂರ್ವಾರ್ಜಿತ ಕರ್ಮ ಫಲಗಳ ಪೂರ್ವ ನಿಯೋಜಿತ ಇದು. ಇದು ಯಾರನ್ನು ಯಾರೂ ಬ್ಲೇಮ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆಯುಹು ವಿದ್ಯಾ ಕರ್ಮ ನಿಧನಮೇವಚ ಇವೆಲ್ಲ ಕೂಡ ನಾನು ಈಗಾಗಲೇ ನಿಮ್ಗೆ ತಿಳಿಸ್ತಾ ಬಂದಿದ್ದೇನೆ. ಯಾರನ್ನು ಯಾರೂ ನಿಂದನೆ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ.
ಅವ್ರವ್ರು ಕೇಳ್ಕೊಂಡು ಬಂದಿದ್ದು, ಅವ್ರವ್ರು ಪಡ್ಕೊಂಡು ಬಂದಿದ್ದು ಅಂತ.
ಅವರು ಪಡ್ಕೊಂಡು ಬಂದದ್ದೇ ಯೋಗಗಳವು ನೋಡಿ ಇದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಕೆಲವರು ತಿಳ್ಕೊಂಡಿರುವಂಥವ್ರು, ಆಮೇಲೆ ಇವ್ರೇನಾದರೂ ಕೆಲಸಗಳಿಗೆ ಒಳ್ಳೆ ಶುಭ ಮುಹೂರ್ತಗಳಿಗೆ ಹೋಗೋವಾಗಲೋ ವಧು ವರನನ್ನು ನೋಡೋಕೆ ಹೋಗೋವಾಗ ಏನು ಎದುರಿಗೆ ಬಂದರೆ ಮುಗಿದೇ ಹೋಯ್ತು.
ಎದುರುಗಡೆ ಬಂದ. ಹ್ಮ್ ಹ್ಮ್
ಮುಗ್ದೇ ಹೋಯ್ತು ಅಪಶಕನ ಅಂತಾರೆ. ಅಪಶಕನ ಖಂಡಿತ ಅವರಲ್ಲ. ಯಾರು ಅಪಶಕನ ಅಂತ ಬಾಯಿಂದ ಬಂತು ಅವರೇ ಅಪಶಕನ. ನೀವೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದೀರಲ್ಲ, ಅರೆ ಇಂಥವ್ರು ಅಡ್ಡ ಬಂದರು ಇದು ಅಪಶಕನ ಅಂದರಲ್ಲ, ನೀವೇ ಅಪಶಕನ ಆ್ಯಕ್ಚುಲಿ. ಆ ಕೆಲಸ ಅವ್ರು ಬಂದ ಮೇಲೆ ನೀವು ಹೋಗಿ ನೋಡೋಣ, ಅದೇನಾದರೂ ಆಗಿದ್ದು ಮೈನಸ್ ಆಗಿದ್ದು ಅಥವಾ ನಿಮಗೆ ತೊಂದರೆ ಆಗಿದ್ದು ತೋರಿಸಿ ನೋಡೋಣ. ಯಾರಿಗೂ ಆಗಿರಲ್ಲ. ನೀವು ಪಡ್ಕೊಂಬಂದಿದ್ದು ನೀವು, ಅವ್ರು ಪಡ್ಕೊಂಬಂದಿದ್ದು ಅವ್ರದ್ದು. ನೀವು ನಿಮ್ಮ ತೋಟದಲ್ಲಿ ಬೇಕಾದಷ್ಟು ಬೆಳೆಗಳು ಬೆಳೆದಿದ್ದೀರಿ, ಅದು ಲಾಭ ನಷ್ಟ ನಿಮಗೆ ಸಂಬಂಧಪಟ್ಟಿದ್ದು. ಅವರ ತೋಟದಲ್ಲಿ ಅವರು ಬೆಳೆದಿರೋ ಬೆಳೆಗಳಿಗೆ ಲಾಭ ನಷ್ಟ ಅವ್ರಿಗೆ ಸಂಬಂಧಪಟ್ಟಿದ್ದು. ನೀವು ಅವ್ರಿಗೆ ನಷ್ಟ ಆಯಿತು ಅಂತಾರೆ, ಅವ್ರು ಅಡ್ಡ ಬಂದರು, ಅವ್ರು ನಷ್ಟದವರು ಅಂದ್ಬಿಟ್ರೆ ಎಲ್ಲಿಂದ ಎಲ್ಲಿಗೆ ನಾವು ಮಾತಾಡ್ತೀವಿ ಅಂತಂದರೆ, ಇದಕ್ಕೆ ಇವತ್ತೊಂದು ನಿಮಗೊಂದು ರಹಸ್ಯ ಅಂತ ಏನು ಹೇಳ್ತೀನಿ ಅಂತಂದರೆ, ಅಂಥ ವಿಧವೆಯರಿಂದ ಒಂದು ವಸ್ತುವನ್ನು ಪಡೆದುಕೊಂಡರೆ ಕೋಟ್ಯಾಧೀಶರು ಕೂಡ ಆಗ್ತಾರೆ ಅಂಥ ವಿಧವೆಯರಿಂದ. ಇಲ್ಲಿ ನೀವು ಸ್ವಲ್ಪ ಗಮನಿಸಬೇಕಾಗಿರೋದು ಏನು ಅಂತಂದರೆ, ನಿಮ್ಮ ಬದುಕು ಎಷ್ಟೊಂದು ಜರ್ಜರಿತವಾಗಿದ್ದರೂ ಕೂಡ, ಹೀಗೆ ಒಂದು ನಿಮಗೊಂದು ಇದಕ್ಕೆ ಸಂಬಂಧಪಟ್ಟ ಒಂದು ಕಥೆಯನ್ನು ಚಿಕ್ಕದಾಗಿ ಚೊಕ್ಕವಾಗಿ ಹೇಳೋದಾದರೆ, ಒಬ್ಬಾಕೆ ಬಹುಶಃ ಇದೇ ರೀತಿಯ ವಿಧವೆ ಒಂದು ಯಾವುದೋ ಮನೆಯಲ್ಲಿ ಇರುತ್ತಾಳೆ. ಆ ಮನೆಯಲ್ಲಿ ಬಹುಶಃ ಗಂಡ ತೀರ್ಕೊಂಡಿರುತ್ತಾನೆ, ಆಕೆಗೆ ಮಕ್ಕಳಿರೋದಿಲ್ಲ. ಬಹುಶಃ ರೆಂಟ್ ಕಟ್ಟುವಂಥ ಮನೆ ಅದು, ರೆಂಟ್ ಕಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಕಾ ಕಾರಣಾಂತರದಿಂದ ಅವರ ಪತಿದೇವರು ಕಾಲವಾಗದಾಗ ನಂತರ ಅವರಿಗೆ ಉಣ್ಣಲಿಕ್ಕೆ ತಿನ್ನಲಿಕ್ಕೆ ಕಷ್ಟವಾಗುತ್ತೆ. ಇನ್ನು ರೆಂಟ್ ಕಟ್ಟ ಕತೆ ಆಮೇಲೆ ಮಾತಾಡೋಣ, ಉಣ್ಲಿಕ್ಕೆ ತಿನ್ನಲಿಕ್ಕೆ ಏನೂ ಇರಲ್ಲ ಆಕೆಗೆ. ಇಂತಹ ಪರಿಸ್ಥಿತಿಯಲ್ಲಿ ಇನ್ನೊಬ್ಬ ಒಂದು ಹುಡುಗ ತುಂಬ ಬಡವ, ಅವನು ಕೂಡ ಬಡವನೇ. ಅವನು ಬಹುಶಃ ಒಂದು ಸೈಕಲ್ ಶಾಪ್ ಇಟ್ಕೊಂಡಿದ್ದಂಥವನು. ಅವನು ಕೂಡ ಅಪ್ಪ ಅಮ್ಮನನ್ನು ಕಳ್ಕೊಂಡು ಏನೂ ಇಲ್ಲದೆ ಹೇಗೋ ಜೀವನ ನಿಭಾಯಿಸ್ತಿರ್ತಾನೆ. ಅವನು ಈ ಅಮ್ಮ ಒಂದು ಕಡೆ ಹೆದರಿಗೆ ಬಂದು ಹತ್ಕೊಂಡು ಬರ್ತಿರ್ತಾಳೆ. ಅದನ್ನು ನೋಡ್ತಾನೆ, ಯಾಕೆ ಅಜ್ಜಿ ಅಳ್ತಾ ಇದೆ ಅಂದರೆ, ಥರ ನನ್ನಪ್ಪ ರೆಂಟ್ ಕಟ್ಟಬೇಕು, ನನಗೆ ಈ ರೀತಿ ಕಷ್ಟ ಇದೆ, ದುಃಖ ಇದೆ ಅಂತಂದರೆ ಅವನು ಏನೂ ಮಾಡೋಕ್ಕಾಗಲ್ಲ, ಅವನ ಹತ್ರ ಏನೂ ಇಲ್ಲ, ಕೇಳಿಸ್ಕೊಳ್ತಾನೆ. ಅವನು ಆಕೆಗೆ ಏನು ಉತ್ತರ ಕೊಡದೆ ಆ ತಾಳ್ಮೆಯಿಂದ ಕೇಳಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಬರ್ತಾನೆ. ಅವನ ಹತ್ರ ಇದ್ದದ್ದು ಹಳೆ ಸೈಕಲ್ಲು, ಅವನ ತಂದೆ ತಾಯಿಲಿರ್ತಕ್ಕಂಥ ಕೆಲವೊಂದು ಪೆಟ್ಟಿಗಳು, ಹಳೆ ಇವೆಲ್ಲ ಕೂಡ ಮಾರಾಟ ಮಾಡಿ ಸಂತೆಗೆ ಹೋಗಿ ಅದರಿಂದ ಒಂದಷ್ಟು ಹಣ ಬರುತ್ತೆ, ಒಂದು ಹತ್ತು ಸಾವಿರ ರೂಪಾಯಿ ಅದರಲ್ಲಿ ಹಣ ಬರುತ್ತೆ. ಆ ಅಜ್ಜಿ ಕೈಗೆ ಕೊಡ್ತಾನೆ. ಆ ಅಜ್ಜಿಗಾಗೋ ಆನಂದವೇ ಬೇರೆ, ಆ ತೃಪ್ತಿನೇ ಬೇರೆ, ಆ ಖುಷಿನೇ ಬೇರೆ. ಆಕೆ ಜೀವಮಾನದಲ್ಲಿ ಆ ಖುಷಿ ಕಂಡಿಲ್ಲ. ಇಲ್ಲೇ ನಾನು ರಹಸ್ಯ ಹೇಳಿದ್ದು, ನೀವೇನಾದರೂ ವಿಧವೆಗೆ ಸಹಾಯ ಮಾಡಿದ್ರೆ ಆಕೆಯ ಮನಸ್ಸು ಪರಿವರ್ತನೆ ಆಗುತ್ತಲ್ಲ, ಅದೇ ವಸ್ತು, ಅದೇ ಬಹಳ ಮುಖ್ಯ. ಆಕೆ ಖುಷಿ ಪಡ್ತಕ್ಕಂಥದ್ದು ಏನೋ ಒಂದು ಇರುತ್ತಲ್ಲ, ಅದು ಬಹಳ ಮುಖ್ಯ. ತುಂಬ ದುಃಖದಲ್ಲಿರ್ತಕ್ಕಂಥವ್ರು, ತುಂಬ ನೋವಲ್ಲಿರೋಂಥವ್ರು, ಅವರಿಗೆ ನೀವು ಆ ನೋವು ನಿವಾರಕ ಮಾತ್ರೆ ನೀವಾಗಿರಬೇಕು, ಆ ನೋವು ನಿವಾರಕ ಔಷಧಿ ನೀವಾಗಿರಬೇಕು. ಅಲ್ಲಿಂದ ಬಹುಶಃ ಗೊತ್ತಿಲ್ಲ ಆ ದೇವತೆಗಳಿಗೆ ಈ ಖುಷಿ ಮುಟ್ಟುತ್ತೆ, ಆ ದೇವತೆಗಳಿಗೆ ಈ ದುಃಖ ಕೂಡ ತಲುಪುತ್ತೆ. ಯಾರನ್ನು ಹೇಗೆ ಸಹಾಯ ಮಾಡಬೇಕೋ ಮಾಡ್ತಾ ಬರುತ್ತೆ. ಬಹುಶಃ ಆ ಅಮ್ಮ ಅವನಿಗೊಂದು ಆಶೀರ್ವಾದ ಮಾಡ್ತಾನೆ, ನೀನು ನೂರು ಕಾಲ ಚೆನ್ನಾಗಿರೋ ಕಣಯ್ಯ, ಬಹುಶಃ ನನ್ನ ಜೀವನದಲ್ಲಿ ಇಷ್ಟು ನಮ್ಮ ಯಜಮಾನ ಇದ್ದಾಗ ಕೂಡ ನನಗೆ ಇಷ್ಟದ ಹಣ ತಂದು ಕೊಡಲಿಲ್ಲ, ಅವರೇನೋ ನಿಭಾಯಿಸ್ತಾ ಇದ್ರು, ಸಣ್ಣ ಪುಟ್ಟ ನಾನೇನೋ ಮಾಡ್ಕೊಳ್ತಿದ್ದೆ, ನನ್ನ ಜೀವಮಾನದಲ್ಲಿ ನೋಡದೇ ಇರ್ತಕ್ಕಂಥ ನನಗೆ ತಂದು ಕೊಟ್ಟಿದೀಯ, ನನಗೆ ಬಹಳ ಸಂತೋಷ ಆಗ್ತದೆ. ನನಗೀಗ ಬಹುಶಃ ಅರವತ್ತೈದು ಎಪ್ಪತ್ತು ವರ್ಷದಲ್ಲಿ ನಾನು ಅಂಥ ಖುಷಿ ಕಂಡಿಲ್ಲ, ಅಂಥ ಖುಷಿಯನ್ನು ನೀನು ನನಗೆ ತಂದು ಕೊಟ್ಬಿಟ್ಟೆ ಅಂತ ಹೇಳಿ ಆಕೆ ಆತನಿಗೊಂದು ಆಶೀರ್ವಾದವನ್ನು ಮಾಡ್ತಾನೆ ಮಾಡ್ತಾಳೆ. ಅವನು ಮನೆಗೆ ಬಂದು ವಾಪಸ್ ಬಂದಾದ ನಂತರ ಒಂದು ಕಡೆ ಹೋಗ್ತಿರ್ಬೇಕಾದ್ರೆ ಒಂದು ವಾಹನ ಕೆಟ್ಟು ನಿಂತಿರುತ್ತೆ, ಒಂದು ಕಾರು ಕೆಟ್ಟು ನಿಂತಿರುತ್ತೆ. ಅದನ್ನು ಇವನು ಗಮನಿಸ್ತಾನೆ. ಏನಾಯಿತು ಅಂತ ಕೇಳಿದಾಗ, ನೋಡಪ್ಪ ಇದ್ದಕ್ಕಿದ್ದಂಗೆ ಇಲ್ಲಿ ಗಾಡಿ ಸ್ಟಾಪ್ ಆಯಿತು ಅಂತ ಕೇಳಿದಾಗ, ಅವನು ಈ ಹಿಂದೆ ಗ್ಯಾರೇಜಲ್ಲಿ ಕೆಲಸ ಮಾಡಿದ್ದ, ಸ್ವಲ್ಪ ಅನುಭವ ಇತ್ತು ಅವನಿಗೆ. ಮತ್ತು ಆ ವಾಹನವನ್ನು ಹೇಗೋ ಅವನು ಈ ವೈರ್ ಆ ವೈರ್ ಈ ಕಡೆ ಆ ಕಡೆ ತೆಗೆದು ಆ ಒಂದು ಫೀಸು ತೆಗೆದು ಏನೋ ಮಾಡ್ತಾನೆ, ಒಟ್ಟಾರೆ ಸ್ಟಾರ್ಟ್ ಆಯಿತು ಗಾಡಿ. ಆ ಮಾಲೀಕ ಅರ್ಜೆಂಟ್ ಎಲ್ಲೋ ಒಂದು ಮೀಟಿಂಗ್ ಹೋಗ್ಬೇಕಾಗತ್ತೆ, ಅವನಿಗೊಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟು, ಇನ್ನು ಒಳ್ಳೆ ನನಗೆ ಎಲ್ಲಿ ಸಹಾಯ ಮಾಡಿದೆ ಕಣಯ್ಯ, ತಗೋ ಕಾರ್ಡ್ ತಗೋ, ನನ್ನ ಕಚೇರಿಗೆ ಬಾ, ನಿನಗೆ ಏನಾದ್ರು ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅವನಿಗೊಂದಷ್ಟು ಹಣ ಕೂಡ ಕೊಟ್ಟು ಕಳಿಸ್ತಾನೆ. ಸರಿ, ಒಂದಷ್ಟು ದಿನಗಳಾದ ಮೇಲೆ ಈ ಒಂದು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಅವನ ಕಚೇರಿಗೆ ಹೋಗ್ತಾನೆ. ಅವನ ಪ್ರಾಮಾಣಿಕತೆ ಕರೆಕ್ಟಾಗಿ ಒಂದು ತಿಂಗಳ ಪರೀಕ್ಷೆ ಮಾಡೋ ಕೆಲಸ ಕೊಟ್ಟಿರ್ತಾನೆ, ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾನೆ. ಅವನು ಕೂಡ ಅಷ್ಟೇನೆ, ಅವನ ಜೀವಮಾನದಲ್ಲಿ ಆ ಸುಖವನ್ನು ಕಾಣಲಿಲ್ಲ. ಒಂದು ತಿಂಗಳಿಗೆ ಐವತ್ತು ಸಾವಿರ ರೂಗಳ ಸಂಪಾದನೆ. ಅವನ ಸೈಕಲ್ ಶಾಪ್ ಅಂದರೆ ನಿಮ್ಗೆ ಗೊತ್ತಿರಬೇಕು ಏನು ಮಹಾ ದುಡಿತಾನೆ ಅಂತ. ಅಂಥವನಿಗೆ ನೀನು ತುಂಬ ಸೆನ್ಸಿಟಿವ್ ಎಷ್ಟು ಅಂತಂದರೆ, ನಾನು ಹೇಳಿದ್ದು ಸಣ್ಣ ಪುಟ್ಟ ಸೂಕ್ಷ್ಮ ಕೆಲಸಗಳು ಕೂಡ ತುಂಬ ಸೀರಿಯಸ್ ಆಗಿ ನೀನು ಗಮನಿಸಿ ಮಾಡಿದೀಯಾ ಅಂತ ಒಂದನೇದು. ಎರಡನೇದು, ನಾನು ನಿನಗೆ ಏನೂ ಕೂಡ ಹೀಗೆ ಮಾಡು ಹಾಗೆ ಮಾಡು ಅಂತ ಏನು ಹೇಳದೇ ಇದ್ದರೂ ಕೂಡ ನೀನು ಅಚ್ಚುಕಟ್ಟಾಗಿ ಕೆಲಸವನ್ನು ನಿಭಾಯಿಸಿದೀಯಾ ಅಂತೇಳಿ, ನೀನೇ ನನ್ನ ಜೊತೆಲಿ ಯಾವಾಗಲೂ ಇರಬೇಕು ಅಂತೇಳಿ ನಿನಗೆ ಈ ತಿಂಗಳಿಂದ ಆಚೆಗೆ ಐವತ್ತು ಸಾವಿರ ಸಂಬಳ ಅಂತೇಳಿ ಕೊಟ್ಟಾಗ ಅವನಿಗಾಗಿದ್ದ ಆನಂದವೇ ಬೇರೆ. ಅವನ ಜೀವನದಲ್ಲಿ ಅವನು ಕೂಡ ಐವತ್ತು ಸಾವಿರ ನೋಡಲೇ ಇಲ್ಲ, ಬಹಳ ಖುಷಿ ಪಡ್ತಾನೆ, ತೃಪ್ತನಾಗ್ತಾನೆ. ನಂತರ ಈ ಒಂದು ಕಾರಿನ ಮಾಲಕ ಯಾವುದೋ ವಿದೇಶಕ್ಕೆ ಹೋದರೆ ಅವನ ಜೊತೆ ವಿದೇಶಕ್ಕೆ ಅವನು ಹೋಗ್ತಾನೆ ಬರ್ತಾನೆ. ವಿದೇಶದ ಮಾತು ಬಿಟ್ಬಿಡಿ, ಅವನು ಯಾವತ್ತೂ ಕೂಡ ಫ್ಲೈಟ್ ಹತ್ತೋದವನೇ ಅಲ್ಲ. ಬಹುಶಃ ದೇವರು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಸಹಾಯ ಮಾಡ್ತಾನೆ. ಆ ನಂತರ ಆ ಸಂಬಳ ತೆಗೆದುಕೊಂಡು ಬಂದು ಮತ್ತೂ ಕೂಡ ಈ ರೀತಿ ಆ ಅಮ್ಮನಿಗೆ ಒಂದು ಹತ್ತು ಸಾವಿರ ಕೊಡ್ತಾ ಬರ್ತಾನೆ. ಬಹುಶಃ ಅವನು ಕೊಟ್ಟದ್ದು ಬಹುಶಃ ಈ ಎರಡರಿಂದ ಮೂರು ತಿಂಗಳು ಕೊಟ್ಟದ್ದು ಅಮಾವಾಸ್ಯೆ ದಿನಗಳೇ ಆಗಿತ್ತಂತೆ. ಆ ಅಮಾವಾಸ್ಯೆ ಅಂತ ಕೇಳೋದು ಜೀವನದಲ್ಲಿ ಕಷ್ಟ ಇದೆಯಲ್ಲ, ಜೀವನದಲ್ಲಿ ನಮ್ಮ ಕತ್ತಲಿದೆಯಲ್ಲ, ಅದು ಅಮಾವಾಸ್ಯೆಗೆ ಹೋಲಿಸ್ಕೊಳ್ತಾರೆ. ಇಂತಹ ಅಮಾವಾಸ್ಯೆಯಲ್ಲಿ ವಿಧವೆಯರಿಗೆ ನೀವೇನಾದ್ರು ಸಹಾಯ ಮಾಡ್ತೀನಿ ಅಂತಂದರೆ, ಅಮಾವಾಸ್ಯೆ ಅಂತಂದರೆ ಇನ್ನು ಯಾವಾಗಲೂ ಉಪವಾಸ ಇರಬೇಕು ಅಂತಲ್ಲ, ನಿಮಗೆ ಸಾಧ್ಯ ಆದರೆ ಪ್ರತಿನಿತ್ಯ ಮಾಡಿ, ನಿಮ್ಗೆ ಏನು ಸಾಧ್ಯ ಆಗುತ್ತೆ ಅದನ್ನು ಮಾಡ್ತಾ ಬನ್ನಿ. ವಿಧವೆಯರಿಗೆ ಅವರಿಗೆ ಬೇಕಾಗಿರ್ತದೆ, ವಯಸ್ಸಾಗಿರೋರಲ್ಲ ಪಾಪ, ಅವರಿಗೆ ಔಷಧಿಗೆ ಇವತ್ತಿನ ಕಾಲಕ್ಕೆ ಸಂಬಂಧಪಟ್ಟ ರೋಗ ರುಜಿನಗಳಿಂದ ಬಳಲ್ತಿರ್ತಾರಲ್ಲ, ಆ ಒಂದು ಮಧುಮೇಹ ಆಗಿರಬಹುದು, ಬಿ ಪಿ, ಇನ್ನೊಂದು ಮತ್ತೊಂದು ಏನಿರುತ್ತೋ ಆ ಒಂದು ಮೆಡಿಸಿನನ್ನು ಕೊಡಿಸುವಂಥದ್ದು, ಒಂದಷ್ಟು ಆಹಾರ ಪದಾರ್ಥ ಕೊಡಿಸುವಂಥದ್ದನ್ನು ಎಂಟು ಅಮಾವಾಸ್ಯೆಗಳು ಯಾರು ವಿಧವೆಯರಿಗೆ ಸಹಾಯವನ್ನು ಮಾಡುತ್ತಾರೋ ಬರೆದಿಟ್ಕೊಳ್ಳಿ, ಕಟ್ಟಿಟ್ಟ ಬುತ್ತಿ.
ಕಟ್ಟಿಟ್ಟ ಬುತ್ತಿ. ನಿಮ್ಮ ಜೀವನದಲ್ಲಿ ನಿಮ್ಮ ಕನಸು ಏನೋ ಒಂದಿತ್ತಲ್ಲ, ಅದು ನೀವು ಆಶ್ಚರ್ಯ ಎಷ್ಟು ಪಡ್ತೀರ ಅಂತಂದರೆ ಅತ್ಯಂತ ಅದ್ಭುತವಾದ ನಿಮ್ಮ ಜೀವನಕ್ಕೆ ಇಷ್ಟು ಸಾಕು ಅನ್ಕೊಂತೀರಿ. ಅಬ್ಬಾ, ನನ್ನ ಜೀವನಕ್ಕೆ ಎಷ್ಟು ಸಾಕು ಅಂತ ಖುಷಿ ಪಡ್ತೀರಿ, ಅಂತಹದ್ದನ್ನೇ ಪಡೆದುಕೊಳ್ತೀರಿ. ಪ್ರೀತಿಯ ಬಂಧುಗಳೇ, ವಿಧವೆಯರು ಆ ನೋವಿಂದ, ವಿಧವೆಯರ ಆ ಶಾಪದಿಂದ, ವಿಧವೆಯರ ಆ ದುಃಖದಿಂದ ಹೊರಗೆ ಬರಲಿಕ್ಕೆ ನೀವು ಮಾಡಿರೋ ಆ ಎಂಟು ಸಹ ಇಲ್ಲಿ ಎಂಟಲ್ಲ, ನೀವು ಹದಿನಾರು ಮಾಡಿ ಅಭ್ಯಂತರ ಇಲ್ಲ. ಓ ಗುರುಗಳೇ, ಎಂಟು ಮಾಡಬೇಕು, ಎಂಟೇ ಪ್ರತಿ ಅಮಾವಾಸ್ಯೆ ಅಂದರೆ ಎಂಟು ತಿಂಗಳ. ನೀವು ಎಂಟು ವರ್ಷಗಳಿಂದ ನೋವು ಪಟ್ಕೊಂಡು ಬಂದಿರ್ತೀರಿ, ಎಂಟು ವರ್ಷಗಳಿಂದ ತೀರಾ ಅವಮಾನ ಅನುಭವಿಸಿರ್ತೀರಿ, ಅದ್ಯಾವುದು ಲೆಕ್ಕಕ್ಕೆ ಬರಲ್ಲ ನಿಮಗೆ. ಎಂಟು ತಿಂಗಳ ತಲೆಗೆ ಹಾಕೊಂಡ್ಬಿಡ್ತೀರಿ. ಬಹುಶಃ ಈ ಒಂದು ಅಮಾವಾಸ್ಯೆಯಿಂದ ನೆಕ್ಸ್ಟ್ ಬರ್ತಕ್ಕಂಥ ಅಮಾವಾಸ್ಯೆ ಕೂಡ ಬಹಳಷ್ಟು ಬದಲಾವಣೆ ಬರಬಹುದು. ಆದರೆ ನೀವು ಎಂಟು ಅಮಾವಾಸ್ಯೆಗಳು ಇನ್ನೂ ಕಂಟಿನ್ಯೂ ಮಾಡ್ತೀನಿ ಅಂತಂದ್ರೂ ಕೂಡ ಒಟ್ಟಾರೆ ತಾಯಿ ರೂಪದಲ್ಲಿ ಕಾಣ್ತಾ ಬಂದಾಗ ನಿಮಗೆ ಅಮಾವಾಸ್ಯೆ ಆಗಲಿ, ಪೌರ್ಣಮಿ ಆಗಲಿ, ಭಾನುವಾರ ಆಗಲಿ, ಸುಮಾರು ಯಾವುದೂ ಬರಲ್ಲ. ಒಟ್ಟಾರೆ ಸಹಾಯ, ಸಹಾಯ, ಸಹಾಯ. ಈ ಸಹಾಯ ಕೂಡ ಹೇಗೆ ಗೊತ್ತಾ? ನೀವೇನೋ ಅವರು ಕೊಟ್ಬಿಟ್ಟು ಮತ್ತೆ ಈ ಸೆಲ್ಫಿ ಹೊಡ್ಕೊಳ್ಳೋದು, ಫೋಟೋ ಹೊಡೆಯೋದು, ನಿಮ್ಮ ಫೇಸ್ಬುಕ್ಕಲ್ಲಿ ಹಾಕೊಳ್ಳೋದು, ನಿಮ್ಮ ಜನ್ಮಕ್ಕೆಷ್ಟು ಆ ಕೆಲಸ ಯಾವತ್ತೂ ಮಾಡಬೇಡಿ. ಸಹಾಯ ಮಾಡಿದ್ದನ್ನು ಪ್ರೀತಿ, ಅದನ್ನು ಕೂಡ ಸೇವೆ ಅಂತ ಮಾಡಿ. ಸೇವೆ ನನಗೆ ದೊರಕಿದ ಭಾಗ್ಯ ಇದು. ನನಗೆ ನಾನು ಬಹುಶಃ ನೋಡಿ ಈ ಸಂದರ್ಭದಲ್ಲಿ ಪಾಪ ಅವರು ನೆನಪಿಗೆ ಬರ್ತಾರೆ, ಅವರು ಗೌರ್ಮೆಂಟ್ ಜಾಬಲ್ಲಿದ್ದವರು. ನಾನು ಕರೋನಾ ಸಂದರ್ಭದಲ್ಲಿ ಸಾಡೆ ಸಾತಿದ್ದಾಗ ನಾನು ಪ್ರತಿ ಅಮಾವಾಸ್ಯೆಗೂ ಶನಿಯ ಜನ್ಮತಿಥಿ, ಅದು ಶನಿಯ ಜನ್ಮತಿಥಿ ಅಮಾವಾಸ್ಯೆ, ನಾನು ಪಾಂಡಿಚೇರಿಗೆ ಹೋಗ್ತಿದ್ದೆ. ಬಹುಶಃ ಗುರುಗಳೇ, ನನಗೆ ಯಾರೋ ಬಾತ ಮಾತ್ರ ನಾನು ಅಕೌಂಟ್ಗೆ ಅಷ್ಟು ಹಣ ಹಾಕ್ಬಿಡ್ತಾ ಇದ್ದ. ಆಮೇಲೆ ಯಾರು ಅಂತ ಕಂಡಿಡಿದು ಆಮೇಲೆ ಅವರನ್ನು ನಿಧಾನಕ್ಕೆ ಎರಡು ಮೂರು ಅಮಾವಾಸ್ಯೆ ಹಿಂಗೆ ಮಾಡ್ತಿದ್ದ. ನಾನು ಹೋಗೋದು ಗೊತ್ತಿತ್ತು, ಹಾಕ್ಬಿಡ್ತಿದ್ದ. ಯಾರು ಅಂತ ಗೊತ್ತಾಗ್ತಿರ್ಲಿಲ್ಲ, ಏನು ನನ್ನ ಅಕೌಂಟ್ಗೆ ಇಷ್ಟು ಹಾಕ ಹಣ ಹಾಕ್ಬಿಡ್ತಾನಲ್ಲ ಯಾರೀತ ಅಂತ ಸ್ವಲ್ಪ ಖುಷಿ ಆಗ್ತಿತ್ತು. ಬಟ್ ಆದರೂ ಕೂಡ ಯಾರು ಅಂತ ನನಗೆ ಬೇಕಲ್ಲ, ಸುಮ್ಮನೆ ನಾನು ಯಾಕೆ ಮತ್ತೆ ಆ ಋಣ ನನಗೆ ಇರಬಾರ್ದಲ್ಲ ಅಂತ ಮನಸ್ಸಿಗೆ ಹಾಕೊಳ್ತಾನೆ ಇದ್ದೆ. ಬಹುಶಃ ಈಗಲೂ ನಾನು ಅವರ ಆತ ಇಲ್ಲ, ಅವರ ಮಕ್ಕಳಿಗೆ ಬಹುಶಃ ನಾನು ನೀವೆಷ್ಟು ಓದ್ತೀರೋ ಹೋದಿ ನಾನು ನೋಡ್ಕೊಳ್ತೀನಿ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಅದು ಅದು ನಮ್ಮನ್ನು ಕುತ್ಕೊಂಡ್ಬಿಡ್ತೀನಿ ನೋಡಿ. ಮಾಡಿದ್ದು ನಮ್ಮ ಮಾರಾಯ, ಅವ್ರು ಏನು ಮಾಡಿದ್ರು, ಅವ್ರ ಹೆಸರು ಚಂದ್ರಶೇಖರ್ ಅಂತ. ಚಂದ್ರಶೇಖರ್ ಅವ್ರು ಯಾಕಿಲ್ಲ ಗುರುಗಳೇ ಈ ಪದ ಹೇಳಿದ, ನನಗೂ ಕೂಡ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಿ ಗುರುಗಳೇ, ನನಗೂ ಕೂಡ ನನ್ನ ಕೈಲಾಗಿದ್ದ ಸೇವೆ ನಾನು ಮಾಡ್ತೀನಿ, ಯಾಕೆ ನೀವು ಅಷ್ಟು ದೂರ ಹೋಗ್ತೀರಿ, ನೀವು ಬಹಳ ಯಥೇಚ್ಛವಾಗಿ ಎಲ್ಲರೂ ಕೂಡ ನೋಡ್ಕೊಳ್ತೀರಿ, ನಂದು ಒಂದು ಸೇವೆ ಇರಲಿ ಅಂತ. ನನ್ನ ಸಹಾಯ ಅನ್ನಲಿಲ್ಲ ಆತ, ಸೇವೆ ಅಂತಂದ. ಹಾಗೆ ನೀವು ಸೇವೆಯನ್ನೇ ಮಾಡೋದು ಕಾಯಕ ಮಾಡಿಕೊಂಡರೆ ಯಕ್ಕಶ್ಚಿತ್ ನೀವು ಏನು ಅಂದುಕೊಂಡಿರ್ತೀರೋ ಅದರ ದುಪ್ಪಟ್ಟು, ಅದರ ನೂರು ಪಟ್ಟು. ಅದಕ್ಕೆ ಬಹುಶಃ ನಾನು ಕೌಂಟ್ ಹೇಳೋಕ್ಕೆ ಬರಲ್ಲ. ನಿಮ್ಮ ಖುಷಿಗೆ, ನಿಮ್ಮ ಸಂತೋಷಕ್ಕೆ ಹೇಗೆ ಕೌಂಟ್ ಹೇಳಿ? ಆ ಹಣ ಹಿಂಗೆಲ್ಲ ತಗೊಳ್ಬೇಡಿ, ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ. ಅಷ್ಟೊಂದು ಖುಷಿ, ಅಷ್ಟೊಂದು ಸುಖ, ಅಷ್ಟು ಸಂತೋಷವನ್ನು ಕಾಣ್ತೀರಿ ನಿಮ್ಮ ಜೀವಮಾನದಲ್ಲಿ. ಬಹುಶಃ ಎಷ್ಟು ಅಂತಂದರೆ ಅಷ್ಟು ನೋವುಗಳು ಉಂಟಾ ಇದ್ದರೆ ಅಮಾವಾಸ್ಯೆಗಳನ್ನು ನಿಮ್ಮ ಪಾಲಿಗೆ ಬಳಸ್ಕೊಳ್ಳಿ. ಅದೊಂದು ಥರ ನಿಮ್ಮ ಏಳು ಜನ್ಮಗಳ ಪಿತೃದೇವತೆಗಳ ವರವನ್ನು ಪಡೆದುಕೊಂಡ ಹಾಗೆ ಒಂದು ಅಮಾವಾಸ್ಯೆಯಲ್ಲಿ ಒಬ್ಬರು ವಿಧಿವೆಗೆ ನೀವು ಸಹಾಯ ಮಾಡಿದ್ರೆ ಏಳು ಜನ್ಮಗಳದ್ದು, ನಿಮ್ಮ ತಾತ ಮುತ್ತಾತ ಈ ಜನ್ಮದಲ್ಲ ರೀ, ಏಳು ಜನ್ಮಗಳು ತಗೊಳ್ಳಿ, ಅಂತಹ ಏಳು ಜನ್ಮಗಳು ಯಾರೇ ಅವರಿಗೆಲ್ಲರೂ ಕೂಡ ತಲುಪುತ್ತಂತೆ. ಅವರ ಸಂತೋಷ ಅನ್ನೋದು ನಿಮಗೆ ಟ್ರಾನ್ಸ್ಫರ್ ಆಗುತ್ತಂತೆ ರೀ. ಅಂತಹದ್ದನ್ನು ಈ ಒಂದು ಅಮಾವಾಸ್ಯೆಗಳಲ್ಲಿ ಮಾಡ್ತಾ ಬನ್ನಿ ಪ್ರೀತಿಯ ಬಂಧುಗಳೇ. ನಿಮ್ಮ ಸಂತೋಷಕ್ಕೆ ಅವರ ಆಶೀರ್ವಾದವೇ ಕಾರಣ ಆಗಿರುತ್ತೆ.
ಖಂಡಿತ ಗುರುಗಳೇ, ಅದ್ಭುತವಾಗಿರುವಂಥ ವಿಚಾರವನ್ನ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಟ್ರಿ. ನೀವು ಹೇಳ್ದಂತಹ ಕತೆ ಕೂಡ ಬಹಳನೇ ಅದ್ಭುತವಾಗಿತ್ತು. ಎಲ್ಲೋ ವಿಧವೆಯರು ಅಥವಾ ಆ ರೀತಿಯಾಗಿರುವ ಸ್ತ್ರೀಯರು ಅಂತಾನೆ ನಾವು ಅಪಶಕುನ ಅಂತಾನೆ ಅಂದ್ಕೊಳ್ತೀವಿ ಅಥವಾ ಅದೇ ರೀತಿ ಭಾವಿಸ್ತೀವಿ. ಆದರೆ ಅವರಿಗೆ ನಾವು ಸಂತೋಷ ಪಡಿಸೋದ್ರಿಂದ ನಮಗೆ ಯಾವ ರೀತಿಯಾಗಿರುವಂಥ ಅಡೆತಡೆ ಆಗಿರುವಂಥ ಕೆಲಸಗಳು ಸರಾಗವಾಗಿ ಸಾಗತ್ತೆ. ಇನ್ನು ವಿಶೇಷವಾಗಿ ಎಂಟು ಅಮಾವಾಸ್ಯೆಗಳಲ್ಲಿ ಕೂಡ ನಾವು ಆ ಒಂದು ರಿಸಲ್ಟ್ಸ್ನ ನೋಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಬಹುಶಃ ಈ ವಿಚಾರದ ಬಗ್ಗೆ ನಾವು ಮಾತಾಡಿರಲಿಲ್ಲ, ಇದೇ ಮೊದಲು ಅಂತ ನಾನು ಭಾವಿಸ್ತೀನಿ ಗುರುಗಳೇ. ಇಷ್ಟು ಅಚ್ಚುಕಟ್ಟಾಗಿರುವಂಥ ಮಾಹಿತಿನ ನಮಗೆ ತಿಳಿಸ್ಕೊಟ್ರಿ.
ಆಮೇಲೆ ನಾವೇನು ಗೊತ್ತಾ, ಈಗ ನೀವೇ ಈಗ ಹೇಳ್ತೀರಿ, ಯಾರೋ ಒಬ್ಬರು ನನಗೂ ಹೀಗೆ ಸಿಗಲಿ ಅಂತ ಹೋಗಿ ಮಾಡ್ತಾರೆ, ನನಗೂ ಕೂಡ ಎಷ್ಟೇ ದೊಡ್ಡ ಮಟ್ಟದ ಹಣ ಬರಬೇಕು ಅಂತ ಸಹಾಯ ಮಾಡ್ತಾರೆ. ಆಗ ಏನು ಅನ್ಕೊಳ್ಬಾರ್ದು, ಬಹುಶಃ ಅವ್ರ ಅಪೇಕ್ಷೆ ಬೇಡ.
ಅಪೇಕ್ಷೆ ಬೇಡ ಯಾವುದು ಅಂತ
ಅದ್ರ ಜೊತೆಗೆ ಏನಂತಂದ್ರೆ, ನೀವು ಏನೇ ಆದರೂ ಸರಿಯೇ ಅವರಿರೋ ನೋವಿಂದ ಹೊರಗೆ ತನ್ನಿ ಅಷ್ಟೇ, ನಿಮ್ಮ ಕೆಲಸ ಅಷ್ಟೇ, ನಿಮ್ಮ ಕೆಲಸ ಅಷ್ಟೇನೆ.
ಅವರು ಅಷ್ಟೇ.
ಈಗ ನೋಡಿ, ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಏನು ಆ ಚಂದ್ರಶೇಖರನ್ ಅವರು ಕೊಟ್ಟದ್ದು ಅವ್ರ ಮಕ್ಕಳಿಗೆ ಈಗ ಹೋಗುತ್ತೆ ಅಂತ ನನಗೆ ಗೊತ್ತಿತ್ತು, ನನಗೆ ಗೊತ್ತಿಲ್ಲ ಇದು. ಬಹುಶಃ ಈಗ ನಾನು ಅವ್ರ ಮಕ್ಕಳಿಗೆ ಹೇಳಿದ್ದೇನೆ, ಇಬ್ಬರು ಮಕ್ಕಳು ಹಾಸ್ಟೆಲಿದ್ದಾರೆ, ನೀವೆಷ್ಟು ಓದ್ತಿರೋ ಹೋದಿ ನಾನು ನೋಡ್ಕೊಳ್ತೀನಿ ಅಂತ. ಕಾರಣ ಏನು ಅಂತಂದರೆ, ಯಾವಾಗ ಮೆಸೇಜ್ ಆಗ್ತಿರ್ತಾರೆ, ಮಾತಾಡ್ತಿರ್ತಾರೆ, ಅದೊಂದು ಖುಷಿ, ಅದು ಅದು ಸಂತೋಷ, ಅದು ಬಹಳ ಆನಂದ ಆಗತ್ತೆ. ಪಾಪ ಕರೋನಾದಲ್ಲಿ ಅವ್ರು ತೀರ್ಕೊಂಡ್ರು, ಕರೋನಾದಲ್ಲಿ ಅವರು ತೀರ್ಕೊಂಡ್ರು ಕೂಡ ಅವರ ಮಕ್ಕಳಿಗಾಗಿ ಡೆಪಾಸಿಟ್ ನನ್ನ ಮೂಲಕ ಆಗ್ಬಿಡ್ತು, ಗೊತ್ತಿಲ್ಲ ನೋಡಿ ಹೀಗೆ ಬಹುಶಃ ಗೊತ್ತಿಲ್ಲ ಇದು. ಹಾಗಂತೇಳಿ ನಾನು ಇದನ್ನು ಹೇಳಲೂಬಾರ್ದು ಆ್ಯಕ್ಚುಲಿ. ಕಾ ಹೇಳಿದ್ದು ಯಾಕೆ ಅಂತಂದ್ರೆ, ಸೇವೆ ಅನ್ನೋ ಪದ ಅಯ್ಯಪ್ಪ ಬಳಸಿದ್ದ, ಸಹಾಯ ಅಂತ ಬಳಸಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಬಹುಶಃ ನೀವು ಬಲಗೈಯಲ್ಲಿ ಮಾಡಿ ಎಡಗೈ ಗೊತ್ತಾಗಬಾರ್ದು. ಬಹುಶಃ ಎಲ್ಲಿಂದ ಮೊದಲು ಕರೋನಾದಿಂದ ಇಲ್ಲಿ ತನಕ ನಾನು ನನ್ನ ಕೈಲಿ ಆಗಿದ್ದನ್ನು ಏನು ಮಾಡಬೇಕು ಅದನ್ನು ಆ್ಯಕ್ಚುಲಿ ನಾನು ಹೇಳಬಾರ್ದು ಇದನ್ನು. ಆ ಸಮಯ ಆ ಸಂದರ್ಭ ಬಂದಾಗ ನೀವು ಎಚ್ಚೆತ್ಕೊಳ್ಳಲಿಕ್ಕೆ ಹೇಳ್ತೀನಿ, ಬಿಟ್ಟರೆ ಬೇರೆ ಇನ್ನೇನೋ ಹೊಗಳ್ಕೊಳ್ಳೋಕೆ ಮತ್ತೊಂದು ಅಲ್ಲವೇ ಇಲ್ಲ. ಸೇವಾ ಮನೋಭಾವನೆಯಿಂದ ಅವರ ದುಃಖ ನಿವಾರಣೆ ಮಾಡತಕ್ಕಂಥದ್ದೊಂದೇ ನಿಮ್ಮ ತಲೆಯಲ್ಲಿ ಇಟ್ಕೊಡಿ. ನನಗೆ ಅದು ಬೇಕು ಇದು ಬೇಕಂತ ಇಟ್ಕೋಬೇಡಿ. ಯಾಕೆಂದರೆ ಅವನು ಕೊಡೋದು ಹಂಗೆಲ್ಲ ಕೊಡೋದೇ ಇಲ್ಲ. ಅವನು ಕೊಟ್ಟರೆ ನಿಮ್ಮ ಇನ್ನೊಂದು ಜನ್ಮಕ್ಕಾಗಷ್ಟು ಕೊಡ್ತಾನೆ. ಅದು ನೀವು ಕೇಳ್ತಿರೋ ಲಿಮಿಟ್ ಅವನದು ಅನ್ಲಿಮಿಟ್ ಅವನದು. ಹಾಗಾಗಿ ಅನ್ಲಿಮಿಟೆಡ್ ತಗೋಬೇಕು ಅಂತಂದರೆ ನೀವು ಖುಷಿಯಾಗಿ ಸೇವೆ ಮಾಡ್ತಾ ಬನ್ನಿ, ಉಳಿದದ್ದು ಭಗವಂತನಿಗೆ ಬಿಟ್ಟು ಬಿಡಿ ಪ್ರೀತಿಯ ಬಂಧುಗಳೇ.
ಖಂಡಿತ ಗುರುಗಳೇ. ಸೊ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಾವು ಒಳ್ಳೆ ಮನಸ್ಸಿನಿಂದ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಪ್ರತಿಫಲ ಅನ್ನುವಂಥದ್ದು ಸಿಕ್ಕೇ ಸಿಕ್ಕತ್ತೆ ಅಂತ ಭಾವಿಸ್ತೀವಿ. ಧನ್ಯವಾದಗಳು ಗುರುಗಳೇ, ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಎಂಟು ಅಮಾವಾಸ್ಯೆಗಳನ್ನ ನೀವು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮಸ್ಕಾರ.